ಹೆಸರು ಡಾಕ್ಟರ್ ರಾಹುಲ್ ಮಂದಕ್ನಳ್ಳಿ ಅಂತೆ ನಾನು ನರರೋಗ ಮತ್ತು ಮನೋರೋಗ ತಜ್ಞ ತಜ್ಞಲಿ ಹತ್ತು ವರ್ಷದಿಂದ ನಾವು ಮಂದಕ್ನಳ್ಳಿ ನ್ಯೂರೋ ಸೈಕ್ಯಾಟ್ರಿಕ್ ಹಾಸ್ಪಿಟಲ್ ಅಂತೆ ಇ ಅಡಿಕ್ಷನ್ ಸೆಂಟರ್ ಅನ್ನು ಸ್ಟಾರ್ಟ್ ಮಾಡಿದ್ದೆವು ಇದು ಹಾಸ್ಪಿಟಲ್ ಅಲ್ಲಿ ನೀವು ಯಾವುದೇ ಪ್ರಕಾರದ ತೀವ್ರವಾದ ಮಾನಸಿಕ ರೋಗಗಳನ್ನು ಅಡ್ರೆಸ್ ಮಾಡಿ ಅವರಿಗೆ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಅದೆಲ್ಲ ಎಲ್ಲ ಮಾಡ್ತಾ ಇದ್ದೇವೆ ಹತ್ತು ವರ್ಷದಿಂದ ಇದು ಹಾಸ್ಪಿಟಲ್ ಮುಂಚೆ ಜಗ ಸರ್ಕಲಿಂದ ಅದು ಆಮೇಲೆ ರಾಮ ಸರ್ಕಲ್ ಹತ್ರ ಇತ್ತು ಈಗ ಹತ್ತು ವರ್ಷ ಆದಮೇಲೆ ನಾವು ಗುಲ್ಬರ್ಗಾಗ ಒನ್ ಆಫ್ ದ ಬಿಗ್ಗೆಸ್ಟ್ ನ್ಯೂರೋ ಸೈಕ್ಯಾಟ್ರಿಕ್ ಹಾಸ್ಪಿಟಲ್ ತರ್ತಾಯಿದ್ದೆವು ಸೊ ನಾಳೆ ದ್ಯಾಟ್ ಈಸ್ ನವೆಂಬರ್ ಫಿಫ್ಟೀನ್ತ್ ಅದೊಂದು ಇನಾಗ್ರೇಷನ್ ಇದೆ ಸೊ ಈ ಹಾಸ್ಪಿಟಲ್ ಒನ್ ಆಫ್ ದ ಬಿಗ್ಗೆಸ್ಟ್ ಸೆಟಪ್ ಅದರಲ್ಲಿ ನ್ಯೂರೋ ಸೈಕ್ಯಾಟ್ರಿ ಕ್ರಿಟಿಕಲ್ ಕೇರ್ ಯೂನಿಟ್ ಅಂದರೆ ನ್ಯೂರೋ ಸೈಕ್ಯಾಟ್ರಿ ಕ್ರಿಟಿಕಲ್ ಕೇರ್ ಯೂನಿಟ್ ಅಂದರೆ ಯಾವುದೇ ಪ್ರಕಾರದ್ದು ಮನೋರೋಗ ಪೇಷಂಟ್ ಇರ್ತಾವ ಸೈಕಾಟ್ರಿಕ್ ಪೇಷಂಟ್ ಇರ್ತಾವ ಯಾವುದೇ ಪ್ರಕಾರದ್ದು ಅದು ಆಲ್ಕೋಹಾಲ್ ರಿಲೇಟೆಡ್ ಇಶ್ಯೂಸ್ ಆಗ್ಬೋದು ಯಾವ ಫಿರ್ ಆತ್ಮಹತ್ಯೆ ವಿಚಾರ ಮಾಡಿದಾಗ್ಬೋದು ಆತ್ಮಹತ್ಯೆ ಅಟೆಂಪ್ಟ್ ಮಾಡಿದ ಪೇಷಂಟ್ಸ್ ಆಗ್ಬೋದು ಯಾವ ಫಿರ್ ವಯಸ್ ಕನ್ಫ್ಯೂಷನ್ ಸ್ಟೇಟ್ನಾಗ ಇರ್ಬೋದು ಆಗ್ಬೋದು ಸೊ ಇವೆಲ್ಲ ಯಾವಾಗ ಪೇಷಂಟು ಸ್ವಭಾವ ರೂಪದಲ್ಲಿ ಏನಾದರೂ ಚೇಂಜಸ್ ಆಗ್ತದ ಅದು ಅದರಲ್ಲಿ ಅವ್ರದ್ದು ಜೊತೆ ಶಾರೀರಿಕ ರೂಪದಲ್ಲಿ ಅವ್ರು ಏನೇನು ಚೇಂಜಸ್ ಆಗ್ತಾ ಇರುತ್ತೆ ಬಿ ಪಿ ಹೆಚ್ಚಾಗೋದಾಯಿತು ಶುಗರ್ ಕಮ್ಮಿ ಆಗೋದಾಯಿತು ಕಿಡ್ನಿ ಲಿವರ್ ಫೇಲ್ ಆಗೋದಾಯಿತು ಇವೆಲ್ಲ ಪ್ರಾಬ್ಲಮ್ಸ್ ಏನಿರುತ್ತೆ ಅದೆಲ್ಲ ಸ್ಪೆಷಾಲಿಟಿ ಅವ್ರ ಮೆಡಿಕಲ್ ಕೇರ್ ಯೂನಿಟಲ್ಲಿ ಅಡ್ರೆಸ್ ಮಾಡ್ತಾ ಆಗುತ್ತೆ ಸೊ ಇದರಲ್ಲಿ ಏನಾಗುತ್ತೆ ಅಂದ್ರೆ ಮೇನ್ ಕಾರಣ ಏನಿದೆ ಮೇನ್ ಕಾರಣವ್ರ ಮಾನಸಿಕ ರೋಗ ಕಾರಣ ಅದು ಅಡ್ರೆಸ್ ಆಗೋಲ್ಲ ಆ್ಯಂಡ್ ಹೇಗಿದೆ ಅಂತಂದರೆ ಅದಕ್ಕೆ ಮಾಡಬೇಕಾದ್ರೆ ಒಂದು ಸ್ಪೆಷಲ್ ಫೆಸಿಲಿಟೀಸ್ ಬೇಕಾಗುತ್ತೆ ಸೊ ಬ್ರೈನ್ ಆ್ಯಂಡ್ ಮೈಂಡ್ಸ್ ನ್ಯೂರೋ ಸೈಕ್ಯಾಟ್ರಿಕ್ ಯೂನಿಟಲ್ಲಿ ಇದು ಎಲ್ಲ ಪ್ರಕಾರದ್ದು ಫೆಸಿಲಿಟೀಸ್ ಇದೆ ಸೊ ಯಾವುದೇ ಮಾನಸಿಕ ಪೇಶಂಟ್ ಇರಲಿಕ್ಕೆ ಅವ್ರಿಗೆ ಯಾವುದೇ ಪ್ರಕಾರದ ಶಾರೀರಿಕ ರೂಪ್ನ ತೊಂದರೆ ಆದಾಗ ಶಾರೀರಿಕ ಕ್ರಿಟಿಕಲ್ ಕೇರ್ ಇದ್ದಾಗ ಅದು ಇದೇ ಅಂಡರ್ ಒನ್ ರೂಫ್ ಇಲ್ಲೇ ನಾವು ಅಡ್ರೆಸ್ ಮಾಡ್ತೇವೆ ಸೊ ಇಟ್ ಈಸ್ ಫಸ್ಟ್ ಆಫ್ ಇಟ್ ಸ್ಕೈಂಡ್ ಮತ್ತು ನಾರ್ತ್ ಕರ್ನಾಟಕ ರೀಜನ್ಗ ಇದು ಒನ್ ಆಫ್ ಇಟ್ ಸ್ಕೈಂಡ್ ಇದೆ ಈ ಪ್ರಕಾರದ ನಿಮ್ಗೆ ಫೆಸಿಲಿಟೀಸ್ ಏವೇಲೆ ಬೇಕಾದರೆ ನಿಮಗೆ ಹೈದ್ರಾಬಾದಲ್ಲಿ ಇದ್ದರೆ ಬೆಂಗಳೂರು ಹೋಗಬೇಕಾಗುತ್ತೆ ಸೊ ಅಂಡರ್ ಒನ್ ರೂಫ್ ಅಲಾಂಗ್ ವಿತ್ ಜನರಲ್ ಸೈಕ್ಯಾಟ್ರಿ ಕೇರ್ ಬಿಟ್ಟು ಅದ್ರ ಜೊತೆ ಐ ಸಿ ಯು ಆಯಿತು ಆಪರೇಷನ್ ಥಿಯೇಟರ್ ಆಯಿತು ಕ್ರಿಟಿಕಲ್ ಕೇರ್ ಯೂನಿಟ್ ಏನೇನು ಫೆಸಿಲಿಟೀಸ್ ಇದೆ ಅದು ಎಲ್ಲ ಅವೈಲೇಬಲ್ ಇದೆ ಸೊ ಇದು ಫಸ್ಟ್ ಎರಡನೇದು ಅಂದರೆ ಇದ್ರ ಜೊತೆ ಒಂದು ಫಿಫ್ಟೀನ್ ಬೆಡ್ಡೆಟ್ ರಿಹ್ಯಾಬ್ಲೇಷನ್ ಯೂನಿಟ್ ಮಾಡ್ತಾ ಇದ್ದೀವಿ సో ఇద రిహాబిటేషన్ యూనిట్ అంట్రో యా పేషెంట్ మానసిక రూపంలో తంగే ఇరుతడె అవర్ రెస్పాన్స్ మార్లికి కొల్ టైం ఆగుతడె అంత పేషెంట్ కి 2 డే 3 3 తింగల ఆ నవేని ఇర్తయో అది నో రిహాబిటేషన్ యూనిట్ అంట సో రిహాబిటేషన్ పేషెంట్ మార్బేకాడె గుల్బర్గాకి తి నముగా యా తోరిగే బెంగళూరుకి ಹೋಗబేకాఫ్తు తో ఇల్లంద్రె ಹುబ్లి ఢార్వాడ్ ಹೋಗబేకాఫ్తు తో ఇల్లంద్రె హైదరాబాద్ ಹೋಗబేకాఫ్తు అండ్ అలాంగ్ విత్ దట్ దిస్ ్వే వెరీ కాస్టీ సో ఇదే ప్రకార్ము తింగలా తింగలా హాండ్ గ్రండి 35 టు 45000 వరెకు ఇరుతడె ಸೊ ಅದು ಒಂದು ಅಫೋರ್ಡೆಬಲ್ ರೇಟಲ್ಲಿ ಗುಲ್ಬರ್ಗಾದಲ್ಲಿ ಅದನ್ನು ಒಂದು ರಿಹಾಟ್ರೇಷನ್ ಯೂನಿಟ್ ಅಂಡರ್ ಒನ್ ರೂಫ್ ಇದರಲ್ಲೇ ನಾವು ಸೆಟಪ್ ಮಾಡ್ಕೊಂಡು ಸ್ಟಾರ್ಟ್ ಇದ್ದೀವಿ ಸೊ ಮೂರನೇದು ಅಂತಂದರೆ ಲೇಟೆಸ್ಟ್ ಇಕ್ವಿಪ್ಮೆಂಟ್ಸ್ ಸೊ ಯೂಶ್ವಲಿ ಹ್ಯಾಂಗ ಯಾವುದೇ ಮೆಡಿಕಲ್ ಫೀಲ್ಡಲ್ಲಿ ಇಕ್ವಿಪ್ಮೆಂಟ್ಸ್ ಎಲ್ಲ ಲೇಟೆಸ್ಟ್ ಅಪ್ಡೇಟ್ ಆಗ್ತಾ ಇರ್ತಾವೆ ನ್ಯೂ ಸರ್ಜರಿ ಆಯಿತು ಆರ್ಥೋಪೆಡಿಕ್ಸ್ ಆಯಿತು ನ್ಯೂರೋ ಸರ್ಜರಿ ಆಯಿತು ಮೆಡಿಸಿನಲ್ ಫೀಲ್ಡ್ ಆಯಿತು ಅದೇ ಪ್ರಕಾರ ಸೆಕೆಂಡ್ರಿಯಲ್ಲೂ ಲೇಟೆಸ್ಟ್ ಅಪ್ಡೇಟ್ ಟೆಕ್ನಾಲಜಿ ಬರ್ತಾ ಇದೆ ಇದು ಟೆಕ್ನಾಲಜಿ ಮೇನ್ಲಿ ಅವ್ರ ಕೌನ್ಸಿಲಿಂಗ್ ಸೆಷನ್ಸ್ ಇರುತ್ತೆ ಕೌನ್ಸ್ಲಿಂಗ್ ಮಾತುಕತೆಯಲಿಂದ ಗುಳಿಗೆ ಅಲ್ಲ ಮಾತುಕತ್ತಲಿಂದ ಅವ್ರ ಮಾನಸಿಕ ರೋಗ ಕಮ್ಮಿ ಮಾಡಂಗಿರ್ತದೆ ಸೊ ಅಂಥ ಮಷೀನ್ಸ್ ಎಲ್ಲಾನು ನಾವು ಲೇಟೆಸ್ಟ್ ಅಂದೇವೆ ಈ ಪ್ರಕಾರ ಮಷಿನ್ಸಿಗೆ ನಾವು ವರ್ಚುವಲ್ ರಿಯಾಲಿಟಿ ಅಂತೇವು ಆರ್ ಟಿ ಇ ಎಸ್ ಅಂತೇವೆ ಆರ್ ಟಿ ಎಮ್ ಎಸ್ ಅಂತೇವು ಸೊ ಈ ಪ್ರಕಾರ ಮಷಿನ್ಗಳೆಲ್ಲ ಅವೈಲೇಬಲ್ ಇದೆ ಸೊ ಇಟ್ ಈಸ್ ಆಸ್ ಐ ಸೆಟ್ ಬಿಫೋರ್ ಫಸ್ಟ್ ಆಫ್ ಇಟ್ಸ್ ಕೈಂಡ್ ಸೊ ಯಾವುದೇ ಪ್ರಕಾರದ್ದು ಅಲ್ಲಿ ನೀವು ಯಾವುದೇ ಪ್ರಕಾರದ್ದು ಪ್ರಾಪರ್ ಸ್ಯಾಂಕ್ಯಾಟ್ರಿಕ್ ಹಾಸ್ಪಿಟಲ್ ಫೆಸಿಲಿಟೀಸ್ ನೋಡಿದ್ರಿ ಅದೇ ಪ್ರಕಾರದ್ದು ಫೆಸಿಲಿಟೀಸ್ ಆರ್ ಅವೈಲೇಬಲ್ ಎಟ್ ಅವರ್ ಗುಲ್ಬರ್ಗ ಸೊ ದಿಸ್ ಈಸ್ ಒನ್ ಆಫ್ ಅವರ್ ಮೈ ಡೆಡಿಕೇಶನ್ ಆ್ಯಂಡ್ ಒನ್ ಆಫ್ ಅವರ್ ಮೈ ಸರ್ವಿಸ್ ಟುವರ್ಡ್ಸ್ ಕಲ್ಯಾಣ ಕರ್ನಾಟಕ ರೀಜನ್ ಸೊ ನಮ್ಮ ಕಡೆಯಿಂದ ಎಷ್ಟಾಗ್ತದೆ ಟೀಮ್ ಮಂದಕ್ಕನಲ್ಲಿ ಮತ್ತು ಬ್ರೇನ ಮೈಸ್ ಕಡೆಯಿಂದ ಎಷ್ಟಾಗ್ತದ ಅದು ಪ್ರಕಾರ ನಾವು ಫೆಸಿಲಿಟೀಸ್ ಎಷ್ಟಾಯಿತಷ್ಟು ಕ್ರಿಟಿಕಲ್ ಕೇರ್ ಫೆಸಿಲಿಟೀಸ್ ಮನೋರೋಗ ಪೇಶೆಂಟಿಗೆ ಕೊಡ್ಬೋದು ಅಂತ ಆ ಪ್ರಕಾರ ನಾವು ಇದು ಸೆಟ್ ಅಪ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ನನಗೆ ಒಂದೇ ರೀತಿ ಎಲ್ಲ ಪ್ರಕಾರದ್ದು ಸಾಮಾಜಿಕ ಆರ್ಗನೈಸೇಷನ್ಸ್ ಆಯಿತು ಅಸೋಸಿಯೇಷನ್ಸ್ ಆಯಿತು ಸ್ಕೂಲ್ಸ್ ಆಯಿತು ಕಾಲೇಜಸ್ ಆಯಿತು ಅವರೆಲ್ಲರ ಜೊತೆ ಹ್ಯಾಂಡ್ ಇನ್ ಹ್ಯಾಂಡ್ ಹೋಗಿ ಮೆಂಟಲ್ ಹೆಲ್ತ್ ಬಗ್ಗೆ ಒಂದು ಅವೇರ್ನೆಸ್ ತಂದು ಸೊ ದಟ್ ಕಲ್ಯಾಣ ಕರ್ನಾಟಕ ಪೀಪಲ್ದು ಮೆಂಟಲ್ ಹೆಲ್ತ್ ಅಂಡ್ ಮೆಂಟಲ್ ವೆಲ್ ವೆಲ್ ಬೀಯಿಂಗ್ ಇರಬೇಕಂತ ನನ್ನ ಒಂದು ಅಭಿಪ್ರಾಯ ಅದೇ ಪ್ರಕಾರ ಇದು ಸೆಟಪ್ ಸ್ಟಾರ್ಟ್ ಮಾಡಿದ್ದೆವು ಎಲ್ಲರಿಗೆ ಒಂದು ಇನ್ವಿಟೇಷನ್ ನಾಳೆ ಸಾಯಂಕಾಲ ಜೊತೆ ನಮ್ಮ ಟೀಮಲ್ಲಿ ಇನ್ನೋಸ್ ಕ್ಲಿನಿಕಲ್ ಸೈಕಾಲಜಿಸ್ಟ್ ಇರ್ತಾರೆ ಕ್ಲಿನಿಕಲ್ ಸೈಕಾಲಜಿಸ್ಟ್ ಅಂದ್ರೆ ಯಾರು ಮಾತುಕತೆಲಿಂತು ಪೇಷಂಟ್ ಗೆ ಕಡಿಮೆ ಮಾಡ್ತಾರೆ ಅದ್ರ ಜೊತೆ ಐಕ್ಯೂ ಅಸೆಸ್ಮೆಂಟ್ ಅಸೆಸ್ಮೆಂಟ್ ಅಂದ್ರೆ ಬುದ್ಧಿಶಕ್ತಿ ಅಂತ ನೋಡೋದು ಮತ್ತೆ ಆಮೇಲೆ ಕೌನ್ಸಿಲಿಂಗ್ ಸೆಷನ್ಸ್ ನಾಗ ಬೇರೆ ಬೇರೆ ಪ್ರೋಟೋಕಾಲ್ಸ್ ಮಾಡೋದು ಅದು ಕ್ಲಿನಿಕಲ್ ಸೈಕಾಲಜಿ ಟೀಮ್ ಮಾಡುತ್ತೆ ಅದ್ರ ಜೊತೆ ಕ್ರಿಟಿಕಲ್ ಕೇರ್ ಯೂನಿಟ್ ಕ್ರಿಟಿಕಲ್ ಕೇರ್ ಯೂನಿಟ್ ಅಂತಂದ್ರೆ ಪೇಷೆಂಟ್ ಮೆಡಿಕಲಿ ಪ್ರಾಬ್ಲಮ್ ಇದ್ದಾಗ ಅವರಿಗೆ ಐಸಿಯು ನಾಗ ಏನೇನು ಫೆಸಿಲಿಟೀಸ್ ಇದೆ ಅದು ಎಲ್ಲ ನೋಡ್ಕೊಂಬತ್ತು ಕ್ರಿಟಿಕಲ್ ಕೇರ್ ಯೂನಿಟ್ ಟೀಮ್ ಇರುತ್ತೆ ಆ ಪ್ರಕಾರದ್ರು ಸೊ ಯಾವಾಗ ಬುದ್ಧಿಶಕ್ತಿ ನಾಲ್ಕೈದು ವರ್ಷ ಆದಮೇಲೆ ಬೆಳವಣಿಗೆ ಆಗ್ತದ ಲೈಫ್ ಲಾಂಗ್ ಅವ್ರ ಬುದ್ಧಿಶಕ್ತಿ ಅಷ್ಟೇ ಹುಟ್ಟಿದಿಂದ ಬುದ್ಧಿಶಕ್ತಿ ಕಡಿಮೆ ಅಂದ್ರೆ ನಾವು ಅದಕ್ಕೆ ಏನೂ ಮಾಡ್ಲಿಕ್ಕೆ ಬರಲ್ಲ ಬಟ್ ಅದು ಆದಮೇಲೆ ಬುದ್ಧಿಶಕ್ತಿ ಕಡಿಮೆ ಆಗೋದ ಕಾರಣ ಅಂದ್ರೆ ಯಾವುದೋ ಪ್ರಕಾರದ ಒಂದು ಮೆಂಟಲ್ ಇಲ್ನೆಸ್ ಎಲ್ಲಾಗಿರ್ತದೆ ಸೊ ಅದು ಆಂಗ್ಸೈಟಿ ಇರ್ಬೋದು ಡಿಪ್ರೆಷನ್ ಇರ್ಬೋದು ಯಾ ಫಿರ್ ಸಬ್ಸ್ಟೆನ್ಸ್ ಅಬ್ಯೂಸ್ ಯಾವುದೇ ಪ್ರಕಾರ ವೇಸನ್ ಇರ್ಬೋದು ಇವೆಲ್ಲ ಇರ್ತವೆ ಇದಕ್ಕೆಲ್ಲ ನಾವು ಕರೆಕ್ಟ್ ಅಡ್ರೆಸ್ ಮಾಡಿದ್ರೆ ಯಾವುದೇ ಪೇಶೆಂಟ್ದು ಏನೇ ಕೆಪಾಸಿಟಿ ಇದೆ ಅವ್ರ ತಿಳುವಳಿಕೆ ಶಕ್ತಿ ಏನಿದೆ ಇಂಟಿಲಿಜೆನ್ಸ್ ಲೆವೆಲ್ ಏನಿದೆ ಆ ಪ್ರಕಾರ ಅವರಿಗೆ ಮುಟ್ಬೋದು ಸೊ ನಾನು ಒಂದು ಆ್ಯಡ್ ಮಾಡೋದು ನೆನ್ಪು ಅಂತ ಸೊ ನಮ್ಮ ಟಾಪ್ ಫ್ಲೋರಲ್ಲಿ ನಾವು ಮಿತ್ರಾ ವೆಲ್ನೆಸ್ ಯೂನಿಟ್ ಅಂತ ಮಾಡ್ಲಾತಿದ್ದೆವು ಇದು ಯಾವುದೇ ಪ್ರಕಾರದ್ದು ಮಾನಸಿಕ ರೋಗ ಪೇಷಂಟಿಗೆ ಅಲ್ಲ ನಾರ್ಮಲ್ ಜೋ ಕ್ರೌಡ್ ಇರ್ತಾರೆ ನಾರ್ಮಲ್ ಸ್ಟೂಡೆಂಟ್ಸ್ ಆಯಿತು ನಾರ್ಮಲ್ ಎಂಪ್ಲಾಯೀಸ್ ಆಯಿತು ಹೌಸ್ ವೈಫ್ಸ್ ಆಯಿತು ಅವ್ರಿಗೆ ಒಂದು ವೆಲ್ ಬೀಯಿಂಗ್ ಸಲ್ಲಕ್ಕೆ ಮಿತ್ರ ವೆಲ್ ಬೀಯಿಂಗ್ ಸೆಂಟರ್ ಅಂತೆ ನಾವು ಅದೂ ಇದೇ ಆರ್ಗನೈಸೇಷನ್ ಇದೇ ಯೂನಿಟಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೆ ಸರ್ಕಾರಿ ನಮ್ದು ತುಂಬ ಇಚ್ಛೆ ಇದೆ ಸರ್ಕಾರಿ ಯೋಜನೆ ಸ್ಟಾರ್ಟ್ ಮಾಡಬೇಕಂತ ನಮ್ದೆಲ್ಲ ಆಶೀರ್ವಾದ ಇದ್ದರೆ ಪ್ರಾಬೆಬ್ಲಿ ಎರಡು ಮೂರು ತಿಂಗಳಲ್ಲೇ ಸರ್ಕಾರಿ ಯೋಜನೆಯೂ ಇಲ್ಲಿ ಸ್ಟಾರ್ಟ್ ಮಾಡ್ತೀವಿ ನಾವೇ ಕೊಡ್ತೇವೆ ಸೊ ಮಾರ್ನಿಂಗ್ ಟೈಮ್ ಟು ಟೈಮ್ ಬ್ರೇಕ್ಫಾಸ್ಟ್ ಆಯ್ತು ಆಫ್ಟರ್ನೂನ್ ಲಂಚ್ ಈವ್ನಿಂಗ್ ಡಿನ್ನರ್ ಇದೆಲ್ಲ ನಾವು ನಮ್ಮ ಪೇಷಂಟ್ಸ್ ಎಲ್ಲ ಬಂದ್ಬಿಟ್ರೆ ಇದು ಮಾಡ್ತೇವೆ ಆಫ್ ಇದು ಹಾಸ್ಪಿಟಲ್ ಫೆಸಿಲಿಟಿ ಚಾರ್ಜಸ್ ಇದೆ ಅದೇ ಫೆಸಿಲಿಟಿ ಸರ್ ಇಟ್ಸ್ ಲೈಕ್ ಕಾಂಪ್ಲಿಮೆಂಟರಿ ಅದು ಕಾಂಪ್ಲಿಮೆಂಟರಿ ಯಾರಿಗೆ ಬೇಕು ತಗೋತಾರೆ ಯಾರು ಬೇಡ ಅಂತ ಬಿಡ್ತಾರೆ ನಾಳೆ ಹಾಸ್ಪಿಟಲ್ ಇದ್ರ ಸಲಕ್ಕೆ ಚೀಫ್ ಗೆಸ್ಟ್ ಅವರು ರಾಧಾಕೃಷ್ಣ ಅವರು ಬರ್ತಾ ಇದ್ದಾರೆ ಅಂಡ್ ಗೆಸ್ಟ್ ಆಫ್ ಆನರ್ ಶಾಮ್ ಪ್ರಕಾಶ್ ಪಾಟೀಲ್ ಅವರು ಬರ್ತಾ ಇದಾರೆ ಮತ್ತೆ ದರ್ಶನಪುರ್ ಸಾಬ್ರು ಬರ್ತಾ ಇದ್ದಾರೆ ಅಲ್ಲಂ ಪ್ರಭು ಪಾಟೀಲ್ ಅವ್ರು ಬರ್ತಾ ಇದ್ದಾರೆ ಆ್ಯಂಡ್ ಅದ್ರ ಜೊತೆ ಸುರೇಶ್ ಶೆಟ್ಗರ್ ಅಂತಿದ್ದಾರೆ ಅವರು ನಮ್ಮದು ಜೈರಾಬಾದ್ ಮೆಂಬರ್ ಆಫ್ ಪಾರ್ಲಿಮೆಂಟ್ ಇದ್ದಾರೆ ಅವರು ಬರ್ತಾ ಇದ್ದಾರೆ ನಮ್ಮದು ಎಚ್ ಕೆ ಸೊಸೈಟಿ ಅಧ್ಯಕ್ಷರಾದ ಶಶಿ ನಮೋಶಿ ಅವರು ಬರ್ತಾ ಇದ್ದಾರೆ ಮತ್ತು ನಮ್ಮದು ಎಮ್ ಎಲ್ ಸಿ ಆದ ಬಿ ಜಿ ಪಾಟೀಲ್ ಅವ್ರನ್ನೂ ಬರ್ತಾ ಇದ್ದಾರೆ ಸಾಯಂಕಾಲ ಏಳು ಗಂಟೆ ಕಾರ್ಯಕ್ರಮ ಇರುತ್ತೆ ತಮಗೆಲ್ಲರಿಗೂ ವಿನಂತಿ ತಮಗೆಲ್ಲರಿಗೂ ಒಂದು ಇನ್ವಿಟೇಷನ್ ಎಲ್ಲರೂ ಬಂದು ಗ್ರೇಸ್ ದಿಸ್ ಒಕೇಶನ್ ಥ್ಯಾಂಕ್ ಯು ವೆರಿ